Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಡಿಸೆಂಬರ್ ಒಂದನೇ ತಾರೀಕು ಒಂದನೇ ತಾರೀಕು ಅನ್ನುವಂಥದ್ದು ಮೊದಲನೇ ದಿನ ತಿಂಗಳಲ್ಲಿ ಹಾಗೂ ಸೋಮವಾರ ಏಕಾದಶಿ ಬಂದಿದೆ. ತುಂಬಾ ವಿಶೇಷವಾಗಿರುತ್ತೆ ಈ ದಿನ. ಈ ಸಣ್ಣ ಪರಿಹಾರವನ್ನು ನಾವು ಮಾಡಿಕೊಂಡಾಗ ನಮ್ಮ ಆರ್ಥಿಕ ಸಮಸ್ಯೆಗಳು ಬಗೆಹರಿಯುತ್ತೆ, ನಮ್ಮ ಮನಸ್ಸು ತುಂಬಾ ಚೆನ್ನಾಗಿರುತ್ತೆ. ಏಕಾದಶಿ ಅನ್ನುವಂಥದ್ದು ಉಪವಾಸ ಇರುವಂಥದ್ದು ಮಾತ್ರ ಅಲ್ಲ ಸ್ನೇಹಿತರೆ, ಎಲ್ರಿಗೂ ಕೂಡ ಉಪವಾಸ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ತಿಂಗಳಲ್ಲಿ ಎರಡು ಬಾರಿ ಉಪವಾಸ ನಾವು ಈ ಏಕಾದಶಿಯ ದಿನಗಳಲ್ಲಿ ಇದ್ದಾಗ ನಮ್ಮ ದೇಹ ಮನಸ್ಸು ಎರಡು ಶುದ್ಧಿಯಾಗುತ್ತೆ ಹಾಗೂ ನಮ್ಮ ಆಲೋಚನೆಗಳು ಕೂಡ ತುಂಬ ಉತ್ತಮವಾಗಿರುತ್ತೆ. ಅದಕ್ಕೋಸ್ಕರನೇ ಉಪವಾಸ ಇರುವಂಥದ್ದು ಆರೋಗ್ಯ ದೃಷ್ಟಿಯಿಂದ ಕೂಡ ಭಗವಂತನಿಗೆ ನಾವು ಹತ್ತಿರ ಆಗುವಂಥದ್ದು. ಉಪವಾಸ ಅಂದಾಗ ಅದು ಕೆಲವೊಬ್ಬರಿಗೆ ಆಗೋದಿಲ್ಲ. ಹಣ್ಣು, ಹಂಪಲು, ಹಾಲು ಈ ರೀತಿ ನೀವು ತಗೊಂಡು ಇರಬಹುದು. ಮೆಡಿಸನ್ ಸೇವನೆ ಮಾಡುವಂಥವರಾದರೆ, ಕೆಲಸಗಳಿಗೆ ಹಾರ್ಡ್ ವರ್ಕ್ ಕೆಲಸ ಮಾಡುವಂಥವರು ಎಲ್ಲರೂ ಕೂಡ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ನಮ್ಮ ಜೀರ್ಣಕ್ರಿಯೆ, ನಾವು ಆರೋಗ್ಯಯುತವಾಗಿ ಇರೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಈ ದಿನಗಳಲ್ಲಿ ಉಪವಾಸ ಇರೋದ್ರಿಂದ ಕಠಿಣವಾದಂಥ ಪದಾರ್ಥಗಳನ್ನು ಸೇವನೆ ಮಾಡಬಾರ್ದು. ಅದು ಡೈಜೆಷನ್ನಿಂದ ಅದು ಡೈಜೆಷನ್ ಆಗದೆ ಕೆಲವೊಂದು ಕಾಯಿಲೆಗಳಿಗೆ ನಾವು ತುತ್ತಾಗ್ತೀವಿ ಅನ್ನುವ ಕಾರಣದಿಂದ ಈ ಪರಿಹಾರಗಳನ್ನು ಮಾಡಿಕೊಳ್ಳುವ ಮುಖಾಂತರ ಉಪವಾಸ ಇರುವಂಥದ್ದು. ಈ ದಿನ ತಪ್ಪದೆ ನೀವು ನಿಮ್ಮ ಮನೆಯ ಹತ್ತಿರ ಹಾಗೂ ಮನೆಯ ಒಳಗಡೆ ಈ ಪರಿಹಾರವನ್ನು ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳು ಪ್ರತಿದಿನ ರಿಪೀಟ್ ಆಗ್ತಾನೇ ಇದೆ. ನಾವು ಆರು ಕತ್ತುತ್ತಾ ಇಲ್ಲ, ಮೂರು ಕಿಳಿತಾ ಇಲ್ಲ, ಯಾಕೋ ನಮ್ಮ ಮನೆಯಲ್ಲಿ ಈ ರೀತಿ ಕಷ್ಟಗಳು ತುಂಬ ಇದೆ ಅನ್ನುವಂಥವರು ಮನೆಯಲ್ಲಿ ಮುಖ್ಯವಾಗಿ ಸ್ನೇಹಿತರೆ ಏಕಾದಶಿಯ ದಿನ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು. ಭಾನುವಾರದ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು. ಏಕಾದಶಿ ನಾವು ಏಕೆಂದರೆ ತುಳಸಿ ದೇವಿ ಕೂಡ ಉಪವಾಸ ಇರುವಂಥ ಒಂದು ವಿಶೇಷವಾದ ದಿನ. ಆ ದಿನ ನಾವು ತುಳಸಿ ಗಿಡದಲ್ಲಿ ಆ ಎಲೆಗಳನ್ನು ಕೀಳುವಂಥ ಕೆಲಸ ಕೂಡ ಮಾಡಬಾರ್ದು. ಇದನ್ನು ನಾವು ಸೂಕ್ಷ್ಮವಾಗಿ ಗಮನದಲ್ಲಿಟ್ಕೊಂಡಿರಬೇಕು. ಮೊದಲೇ ನಾವು ಏಕಾದಶಿಗೋಸ್ಕರ ಪೂಜೆಗೆ ಬಳಸದೇ ಇರುವಂಥ ಗಿಡಗಳಲ್ಲಿ ಎಲೆಗಳನ್ನು ತಗೊಂಡು ಇಟ್ಕೊಂಡಿರಬೇಕು. ಆ ತುಳಸಿ ದಳಗಳು ಇಲ್ಲದೆ ಪೂಜೆ ಅದು ಭಗವಂತನಿಗೆ ಸಲ್ಲೋದಿಲ್ಲ. ಅದಕ್ಕೋಸ್ಕರ ತುಳಸಿ ದಳಗಳನ್ನು ನೀವು ಮುಖ್ಯವಾಗಿ ತೆಗೆದಿಟ್ಟು ಭಗವಂತನಿಗೆ ಅರ್ಪಿಸಿ. ಈ ದಿನ ನಿಮಗೂ ಸಾಧ್ಯವಾದರೆ ಉಪವಾಸ ಇರಿ. ಸಂಧ್ಯಾ ಸಮಯದಲ್ಲಿ ದೀಪಾರಾಧನೆ ಮಾಡುವಂಥದ್ದು ಭಗವಂತನು ಶ್ರೀ ಮಹಾವಿಷ್ಣು ಲಕ್ಷ್ಮೀ ಸಮೇತ ನಮ್ಮ ಮನೆಗೆ ಬರ್ತಾರೆ ಸ್ನೇಹಿತರೆ. ಅಷ್ಟೊಂದು ಒಂದು ಶಕ್ತಿದಾಯಕವಾದ ಪರಿಹಾರ ಅಂತಲೇ ಹೇಳ್ಬಹುದು. ಯಾಕಂದರೆ ಪರಿಹಾರ ಶಾಸ್ತ್ರಗಳಲ್ಲಿ ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳಿರುತ್ತಲ್ವ, ಅದನ್ನು ತೊಲಗಿಸೋದಕ್ಕೆ ಅಂತಲೇ ಈ ಪರಿಹಾರಗಳು ವಿಶೇಷವಾದ ದಿನಗಳಲ್ಲಿ ಬರುತ್ತೆ. ತಿಂಗಳ ಪೂರ್ತಿ ನಾವು ತುಂಬ ಆ್ಯಕ್ಟಿವ್ ಆಗಿ ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡಿ ಒಂದೊಂದೇ ಸಮಸ್ಯೆಗಳು ಬಗೆಹರಿಸಿ ನಮ್ಮ ಜೀವನದಲ್ಲಿ ನೆಮ್ಮದಿ ಕಂಡುಕೊಳ್ಳೋದಕ್ಕೆ ಉತ್ತಮವಾದ ಒಂದು ದಿನ ಅಂತ ಹೇಳಬಹುದು. ಯಾಕಂದರೆ ಏಕಾದಶಿ ಅನ್ನುವಂಥದ್ದು ಒಂದು ಕಡೆ ಆದರೆ ತಿಂಗಳ ಮೊದಲನೆಯ ದಿನ, ಈ ದಿನ ನಾವು ಏನೇ ಒಂದು ಸಂಕಲ್ಪ ಮಾಡಿಕೊಂಡು ಭಗವಂತನಿಗೆ ನಾವು ಪೂಜೆ ದೀಪಾರಾಧನೆ ಈ ರೀತಿ ಮಾಡಿದಾಗ ನಮ್ಮ ಕಷ್ಟಗಳು ಪರಿಹಾರ ಸಿಗುತ್ತೆ. ಯಾಕಂದರೆ ನಾವೆಲ್ಲರೂ ಕೂಡ ಯಾವುದೋ ಒಂದು ಕಷ್ಟದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಕಷ್ಟ ಸಮಸ್ಯೆಗಳು ಇದ್ದೇ ಇರುತ್ತೆ. ಅವುಗಳನ್ನು ಹೋಗ್ಲಾಡಿಸೋದಕ್ಕೆ ಭಗವಂತನಲ್ಲಿ ನಾವು ಮೊರೆ ಹೋಗ್ತೀವಿ. ಅದನ್ನು ಭಕ್ತಿಯಿಂದ ಕೇಳಿಕೊಂಡಾಗ ತಪ್ಪದೇ ಆಗುತ್ತೆ. ಆಡಂಬರದಿಂದ ಪೂಜೆ ಮಾಡಬೇಕು, ಆಗ ಮಾತ್ರ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ಮನಸ್ಥಿತಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಭಗವಂತನಿಗೆ ಹತ್ತಿರ ಆಗುವಂಥದ್ದು ಪುಟ್ಟದಾಗಿ ನಾವು ದೀಪಾರಾಧನೆ ಮಾಡಿ ಮನೆಯ ಮುಂದೆ ರಂಗೋಲಿ, ಚಿಕ್ಕ ಚಿಕ್ಕದಾಗಿ ಹೂವು, ದೀಪಾರಾಧನೆ ಈ ರೀತಿ ಮಾಡಿದಾಗ ನೋಡಿ ಭಗವಂತನಿಗೆ ನಾವು ಎಷ್ಟು ಹತ್ತಿರ ಆಗ್ತೀವಿ. ಇನ್ನೊಬ್ಬರಿಗೆ ನಾವು ನೋವನ್ನು ಕೊಡಬಾರ್ದು, ಕಷ್ಟವನ್ನು ಕೊಡಬಾರ್ದು. ಅದು ಅದು ನಮಗೇನೆ ಹಿಂತಿರುಗಿ ಮತ್ತಷ್ಟು ಜೊತೆಗೂಡಿ ಸಮಸ್ಯೆಗಳು ಜಾಸ್ತಿ ಬರುವಂಥದ್ದು. ಸಾಧ್ಯವಾದರೆ ಈ ದಿನಗಳಲ್ಲಿ ಯಾರಿಗಾದರೂ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಹೆಲ್ಪ್ ಮಾಡಬಹುದು. ಮನೆಯ ಹೊಸ್ತಿಲ ಮೇಲೆ ಹಾಗೂ ಮನೆಯ ಗೋಡೆಯ ಮೇಲೆ ಇದನ್ನು ನಾವು ಪ್ರೋಕ್ಷಣೆ ಮಾಡಬೇಕು. ಯಾಕಂದರೆ ಈ ಈ ಸಣ್ಣ ವಸ್ತುಗಳು ನಮ್ಗೆ ಇಷ್ಟೊಂದು ಪ್ರಭಾವ ಬೀರುತ್ತಾ ಅನ್ನುವಂಥದ್ದು ಕೆಲವೊಬ್ಬರಿಗೆ ಅನ್ನಿಸ್ಬಹುದು. ಏಕಾದಶಿ ಅಂತ ಅದಕ್ಕೋಸ್ಕರನೇ ಫಸ್ಟೇ ತಿಳಿಸಿದೆ. ಯಾಕಂದರೆ ಶ್ರೀ ಮಹಾವಿಷ್ಣು ಲಕ್ಷ್ಮೀ ದೇವಿಗೆ ಯಾವಾಗಲೂ ಅಷ್ಟೇ ನೀಟಾಗಿ ಸುಗಂಧಭರಿತವಾದಂಥ ದ್ರವ್ಯಗಳಿಂದ ನಾವು ಏನೇ ಒಂದು ಪರಿಹಾರಗಳನ್ನು ಮಾಡಿಕೊಂಡಾಗ ಭಗವಂತನು ತುಂಬ ಇಷ್ಟಪಡ್ತಾನೆ. ಶ್ರೀ ಮಹಾಲಕ್ಷ್ಮಿ ಆ ಜಾಗದಲ್ಲಿ ನೆಲೆಸ್ತಾಳೆ. ಎಲ್ಲಿ ಆ ತಾಯಿಗೆ ಒಂದು ರೆಸ್ಪೆಕ್ಟ್ ಇರುತ್ತೆ, ತುಂಬ ನೀಟಾಗಿರುತ್ತೆ, ಆ ಜಾಗದಲ್ಲಿ ಎಲ್ಲಿ ಸುಗಂಧಭರಿತವಾಗಿರುತ್ತೋ ಆ ಜಾಗಕ್ಕೆ ತಾಯಿ ಓಡೋಡಿ ಬರ್ತಾಳೆ. ಅದಕ್ಕೋಸ್ಕರ ಸಂಧ್ಯಾ ಸಮಯದಲ್ಲಿ ನೀವು ದೀಪಾರಾಧನೆ ಮಾಡಿಕೊಂಡಾದಮೇಲೆ ಮನೆಯ ಹೊಸ್ತಿಲ ಹತ್ರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಯಾಕಂದರೆ ಸಂಧ್ಯಾ ಸಮಯ ಅನ್ನುವಂಥದ್ದು ಗೋವುಗಳು ಮನೆಗೆ ಪ್ರವೇಶ ಆಗುವಂಥ ಸಮಯದಲ್ಲಿ ಒಂದು ಲೋಟದಲ್ಲಿ ಸ್ವಲ್ಪ ನೀರನ್ನು ತಗೊಂಡು ನಾನು ಫಸ್ಟೇ ತಿಳಿಸಿದ್ದೆ, ಲಕ್ಷ್ಮೀ ದೇವಿಗೆ ನಾವು ಏನೇ ಪೂಜೆ ಮಾಡಬೇಕಾದ್ರೂ ಆ ಸೆಂಟ್ ಪರ್ಫ್ಯೂಮ್ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅದು ಪ್ರತಿಯೊಬ್ಬರ ಮನೆಯಲ್ಲೂ ಇಟ್ಕೊಂಡಿರಿ. ಈ ರೀತಿ ನಾವು ಪೂಜೆಗಳು ಮಾಡುವ ಸಮಯದಲ್ಲಿ ಅದನ್ನು ಒಂದು ಎರಡು ಹನಿ ಬಳಸ್ಕೊಂಡ್ರೆ ಸಾಕು, ನಕಾರಾತ್ಮಕ ಶಕ್ತಿಗಳು ದೂರ ಆಗುತ್ತೆ. ಸ್ವಲ್ಪ ಅದನ್ನು ಹಾಕಿ ಒಂದೊಂದು ಪಿಂಚಷ್ಟು ಅರಿಶಿಣ ಗಂಧ ಹಾಕ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಪರ್ಫ್ಯೂಮ್ ಇಲ್ಲ ಅಂತ ಹೇಳಿದ್ರೆ ರೋಸ್ ವಾಟರ್ ಇರುತ್ತಲ್ವ, ಅದನ್ನಾದರೂ ಹಾಕಿ. ಈ ರೀತಿ ಹಾಕಿ ಪಚ್ಚ ಕರ್ಪೂರ ಇದ್ದರೆ ಹಾಕಿ. ಪಚ್ಚ ಕರ್ಪೂರ ಯಾವ ಜಾಗದಲ್ಲಿರುತ್ತೋ ಆ ಜಾಗದಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ, ಗಮನದಲ್ಲಿಟ್ಕೊಳ್ಳಿ. ಅದಕ್ಕೋಸ್ಕರ ಇದನ್ನು ಪಚ್ಚ ಕರ್ಪೂರವನ್ನು ನಿಮ್ಮ ಮನೆಯಲ್ಲಿ ಸದಾ ಕಾಲ ಇಟ್ಕೊಂಡಿರಿ. ಇಷ್ಟನ್ನು ನೀವು ಬೆರೆಸ್ಬಿಟ್ಟಿದ್ದೆ ಮನೆಯ ಹೊಸ್ತಿಲ ಮೇಲೆ ಚೆನ್ನಾಗಿ ಚೆಲ್ಲಿ. ತುಳಸಿ ಗಿಡದ ಹತ್ತಿರ ಹತ್ತಿರದಲ್ಲಿ, ಅಂದರೆ ಗಿಡಕ್ಕೆ ಚೆಲ್ಲಬಾರ್ದು, ಅಕ್ಕಪಕ್ಕದಲ್ಲಿ ಚೆಲ್ಲಿ. ಇನ್ನೂ ಮಿಕ್ಕಿರುವಂಥದ್ದಿದ್ರೆ ನಿಮ್ಮ ಮನೆಯ ಗೋಡೆಗಳಿಗೆ, ಮನೆಯ ಒಳಗಡೆ ಕೂಡ ಗೋಡೆಗಳ ಮೇಲೆ ಚೆಲ್ಲಬೇಕು. ಎಷ್ಟು ನಾವು ಸುಮ್ಮನೆ ಅದನ್ನು ತುಂಬ ಚೆಲ್ಲಬೇಕು ಅಂತಿಲ್ಲ, ಸ್ವಲ್ಪ ಸ್ವಲ್ಪನೇ ಒಂದು ಹೂವನ್ನು ತಗೊಂಡಿದ್ದೆ ಅದರಲ್ಲಿ ಡಿಪ್ ಮಾಡಿ ಪ್ರೋಕ್ಷಣೆ ಮಾಡಿ ಸಾಕು. ಈ ರೀತಿ ಪ್ರೋಕ್ಷಣೆ ಮಾಡಿದಾಗ ಸಕಾರಾತ್ಮಕವಾಗಿ ನಮ್ಮ ಮನೆಯೆಲ್ಲ ತುಂಬಿಕೊಂಡಿರುತ್ತೆ. ಕಷ್ಟಗಳು ಒಂದೊಂದೇ ಪರಿಹಾರ ಆಗುವ ಮಾರ್ಗಗಳನ್ನು ಸೂಚಿಸುತ್ತೆ. ಇಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ಎಲ್ರಿಗೂ ಕೂಡ ಈ ಏಕಾದಶಿಯ ದಿನ ತುಂಬ ಒಳ್ಳೆಯದಾಗುತ್ತೆ. ಅದರ ಜೊತೆ ಒಂದನೇ ತಾರೀಕು ಅಂತ ತಿಳಿಸಿದೆ ಅಲ್ವಾ, ನಿಮಗೇನಾದರೂ ಈ ದಿನವೇ ಸಂಬಳ ಬರುವಂಥದ್ದಿದ್ದರೆ ಅದನ್ನು ತಗೊಂಡು ಬಂದು ಲಕ್ಷ್ಮೀದೇವಿಯ ಫೋಟೋ ಮುಂದೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಅದ್ರ ಒಳಗಡೆ ಇಡಿ ಒಂದು ದಿನ ಪೂರ್ತಿ. ಇಲ್ಲ ನಮಗೆ ಸಂಬಳ ಬರೋದು ಬೇರೆ ದಿನಗಳಲ್ಲಿ ಅಂತ ಹೇಳಿದ್ರೆ ನೀವು ನೂರ ಒಂದು ರೂಪಾಯಿ, ಐನೂರ ಒಂದು, ಸಾವಿರದ ಒಂದು ಈ ರೀತಿ ನಿಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟನ್ನು ಒಂದು ಬೌಲಲ್ಲಿ ದುಡ್ಡನ್ನು ಉಪ್ಪು ಜೊತೆ ಇಡಿ. ಈ ಥರ ಇಟ್ಟು ಅದನ್ನು ತಗೊಂಡು ಮೂರು ದಿನ ಆದಮೇಲೆ ನೀವು ಖರ್ಚು ಮಾಡ್ಕೊಳ್ಬಹುದು. ಈ ಥರ ಮಾಡಿದಾಗ ದುಡ್ಡು ಕಾಸು ಚೆನ್ನಾಗಿ ನಮಗೆ ಒದಗಿ ಬರುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.